ಗಡಿಯಲ್ಲಿ ಗಲಾಟೆ, Zameer Ahmad ಕೆಂಡಾಮಂಡಲ. ಕಂಡಕ್ಟರ್ ಮೇಲೆ ಹಲ್ಲೆ ಮಾಡೋದು ತಪ್ಪಲ್ವಾ? ನಾವು ಎಷ್ಟು ಅಂತ ಸಹಿಸಿಕೊಳ್ಳೋಣ ಹೇಳಿ ಅಂತ ಹೇಳಿ ಘಟನೆಯನ್ನ ಖಂಡಿಸಿದ್ದಾರೆ. ಗಡಿಯಲ್ಲಿ ಗಲಾಟೆ ಆಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Zameer Ahmad ಕೆಂಡಾಮಂಡಲರಾಗಿದ್ದಾರೆ. ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಲಾಗಿತ್ತು. ಮರಾಠಿಗ ಪುಂಡರು ಹಲ್ಲೆಯನ್ನ ಮಾಡಿದ್ರು. ಮರಾಠಿ ಭಾಷೆಯನ್ನ ಮಾತನಾಡ್ತೀರಾ, ಕನ್ನಡ ಭಾಷೆಯನ್ನ ಬಳಕೆ ಮಾಡಿ ಅಂತ ಹೇಳಿ ಕಂಡಕ್ಟರ್ ಮೇಲೆ ಹಲ್ಲೆಯನ್ನ ಮಾಡಲಾಗಿತ್ತು. ಅದೇ ರೀತಿಯಾಗಿ ಫೋಕ್ಸೋ ಕೇಸ್ ಕೂಡ ದಾಖಲಾಗಿತ್ತು. ಫೋಕ್ಸೋ ಕೇಸ್ ವಾಪಸ್ ತೆಗೆದುಕೊಳ್ಳುವಂತೆ ಕರವೇ ಕಾರ್ಯಕರ್ತರು ಪ್ರತಿಭಟನೆಯನ್ನ ಕೂಡ ನಡೆಸ್ತಾ ಇದ್ರು. ಅದಕ್ಕೆ ಪ್ರತಿಫಲ ಕೂಡ ಸಿಕ್ಕಿದೆ. ಕುಟುಂಬಸ್ಥರು ಫೋಕ್ಸೋ ಕೇಸನ್ನ ವಾಪಸ್ ತೆಗೆದುಕೊಳ್ಳುವಂತಹ ಕೆಲಸವನ್ನ ಕೂಡ ಮಾಡಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಮೀರ್ ಕೂಡ ಕೆಂಡಾಮಂಡಲರಾಗಿದ್ದಾರೆ. ಎಷ್ಟು ಅಂತ ಸಹಿಸೋದು? ಇದೇ ರೀತಿಯಾದಂತಹ ಪದೇ ಪದೇ ಘಟನೆಗಳನ್ನ ನಾವು ಕೂಡ ಸಹಿಸೋದಕ್ಕೆ ಎಷ್ಟು ಸಾಧ್ಯ? ಇದು ಎಲ್ಲಿಗೆ ಹೋಗಿ ಮುಟ್ತಾ ಇದೆ? ಕರ್ನಾಟಕದಲ್ಲಿ ಕನ್ನಡ ಬಳಕೆ ಮಾಡಬೇಕು, ಅದನ್ನ ಬಿಟ್ಟು ಅವರ ಭಾಷೆ ಮರಾಠಿಯನ್ನ ನಾವು ಯಾಕೆ ಉಪಯೋಗ ಮಾಡಬೇಕು? ಈ ರೀತಿಯಾಗಿ ಒತ್ತಡ ಹೇರೋದು ಅಥವಾ ಹಲ್ಲೆ ಮಾಡೋದು ಎಷ್ಟು ಸರಿ? ಪ್ರತಿ ಬಾರಿ Belagavi ಗಡಿ ಭಾಗದಲ್ಲಿ ಈ ರೀತಿಯಾದಂತಹ ಘಟನೆಗಳನ್ನ ನಾವು ಪದೇ ಪದೇ ಕಾಣ್ತಾ ಇದ್ದೇವೆ. ಮಸಿ ಬಳಿಯೋದು, ಕನ್ನಡ ಕನ್ನಡದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸೋದು, ಬಸ್ಸನ್ನ ತಡೆ ಹಿಡಿಯೋದು, ಅವರ ಬಾವುಟವನ್ನ ಬಳಕೆ ಮಾಡಿಕೊಳ್ಳೋದು ಎಷ್ಟು ಅಂತ ಸಹಿಸೋಣ ಅಂತ ಹೇಳಿ ಜಮೀರ್ ಕಿಡಿಕಾರ್ತಾ ಇದ್ದಾರೆ.
ಗ್ಯಾರಂಟಿ ಯೋಜನೆಗಳ ಬಂದ್ ವಿಚಾರಕ್ಕೂ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸೋ ಮಾತೇ ಇಲ್ಲ ಅಂತ ಜಮೀರ್ ಹೇಳಿದ್ದಾರೆ. ಗೃಹಲಕ್ಷ್ಮಿ ಹಣ ಬರ್ತಿದೆ ಅಂತ ಹೇಳಿದ್ದಾರೆ, ಬರುತ್ತೆ. ಫಲಾನುಭವಿಗಳ ಮೊದಲು ಹಣವನ್ನ ಕಟ್ಟಬೇಕು, ಆಮೇಲೆ ಹಣ ಕ್ಲೈಮ್ ಮಾಡ್ಕೋಬೇಕು ಅಂತ ಜಮೀರ್ ಹೇಳಿದ್ದಾರೆ. ವಿಜಯನಗರದಲ್ಲಿ ಸಚಿವ Zameer Ahmad ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆಗಳ ವಿಚಾರಕ್ಕೂ ಕೂಡ ಸಚಿವ ಜಮೀರ್ ಈಗ ರಿಯಾಕ್ಷನ್ ಅನ್ನ ಕೊಟ್ಟಿರುವಂತದ್ದು. ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸೋ ಮಾತೇ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಯೋಜನೆಗಳು ನಿಲ್ಲೋದಿಲ್ಲ. ಗೃಹಲಕ್ಷ್ಮಿಯ ಹಣ ಬರ್ತದೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಈಗಾಗಲೇ ಸಿಎಂ ಮಾತನಾಡಿದ್ದಾರೆ, ಡಿಸಿಎಂ ಹೇಳಿದ್ದಾರೆ. ಜೊತೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಈ ಬಗ್ಗೆ ಮಾತನಾಡಿದ್ರು.
ಲಕ್ಷ್ಮೀ ಹೆಬ್ಬಾಳ್ಕರ್
ಸೊ ಹಾಗಾಗಿ ಹಣ ಬರುತ್ತೆ, ಫಲಾನುಭವಿಗಳು ಮೊದಲು ಹಣವನ್ನ ಕಟ್ಟಬೇಕಾಗತ್ತೆ, ಅದಾದ್ಮೇಲೆ ಹಣವನ್ನ ಕ್ಲೈಮ್ ಮಾಡ್ಕೋಬೇಕೆನ್ನುವಂತ ನಿಟ್ಟಿನಲ್ಲಿ Zameer Ahmad ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿಜಯನಗರದಲ್ಲಿ ಇಂಥದ್ದೊಂದು ಮಾತನಾಡಿದ್ದಾರೆ. ಈಗಾಗಲೇ ಬೊಕ್ಕಸಕ್ಕೂ ಹೊರೆ ಆಗ್ತಿದೆ, ಆಕ್ರೋಶ ಹೊರಬರ್ತಾ ಇದೆ.
ಸಾಕಷ್ಟು ಆಕ್ರೋಶ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಬಿಜೆಪಿ ಜೆಡಿಎಸ್ ಕೂಡ ಮುಗಿಬಿದ್ದಿದೆ. ನಿಮ್ಗೆ ಗೃಹಲಕ್ಷ್ಮಿ ಆ, ಗ್ಯಾರಂಟಿಯನ್ನ ಸರಿಯಾಗಿ ಪಾಲನೆ ಮಾಡೋದಕ್ಕಾಗ್ಲಿಲ್ಲ ಅಂದ್ರೆ, ಸರಿಯಾಗಿ ಜನರಿಗೆ ಹಣ ಪಾವತಿ ಮಾಡ್ಲಿಲ್ಲ ಅಂತಂದ್ರೆ ಯಾಕೆ ಬೇಕು, ಯಾಕೆ ಘೋಷಣೆ ಮಾಡ್ಬೇಕಾಗಿತ್ತು, ನಿಲ್ಲಿಸ್ಬಿಡಿ. ಸ್ವಪಕ್ಷದಿಂದಲೇ ಕೂಡ ಈ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಕೆಲವೊಂದು ಅಸಮಾಧಾನದ ಮಾತು ಬರ್ತಿದೆ. ಯಾಕಂದ್ರೆ
ಅನುದಾನ ಬಿಡುಗಡೆ ಆಗ್ತಾ ಇಲ್ಲ ಈ ಒಂದು ಗ್ಯಾರಂಟಿ ಯೋಜನೆಯಿಂದಾಗಿ ಅಂತ ಹೇಳಿ ಸಾಕಷ್ಟು ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ಅಖಿಲೇಶ್.
ಎಸ್, ಈಗಾಗಲೇ ಸಾರ್ವಜನಿಕ ವಲಯದಿಂದ ಕೂಡ ಅಸಮಾಧಾನಗಳು ಹೊರಬರ್ತಾ ಇತ್ತು.